ಕಾರ್ಖಾನೆಯ ಒಂದು ಪೈಸಾ ತಿಂದಿನ ಇವತ್ತೇ ನಾ ರಾಜಕೀಯದ ನಿವೃತ್ತಿ ಹೊಂತೀನಿ ಇಲ್ಲಾಂದ್ರೆ ನೀ ಗಂಡಸಿಂದ್ರೆ ಸಾಬೀತು ಮಾಡು ನೀ ನಿವೃತ್ತಿ ಹೊಂತೀನಿ ಬಹಳ ಬಸನ್ ಗೌಡರು ವೇದಿಕೆ ಮೇಲೆ ಬೈತಾರೆ ಬೈತಾರೆ ನಾನು ಗಂಡಸೇ ಅದೀನಿ ಅವ್ನ್ ಗಂಡಸಿದ್ನಪ್ಪ ನಾಳೆನೇ ನಾ ಬಿಜಾಪುರ್ ನಿಂದಿರ್ತಿ ಈ ಚುನಾವಣೆ ಮುಗಿದ ಮೇಲೆ ಅವನು ನಿಂದಿರ್ಲಿ ನಾನು ಅವನ್ ಕಿತ್ಲು ಒಂದ್ ಓಟ್ ಕಡಿಮೆ ತಗೊಂಡಪ್ಪ ಅಂತಂದ್ರೆ ನಾನು ರಾಜಕೀಯ ಬಿಡ್ತೀನಿ ಅವಾಗ ತಗೊಂಡ್ರೆ ಅವಾಗ ಬಿಡ್ಲಿ ಇಲ್ಲಿ ಒಬ್ರು ಸ್ಟಾರ್ ಪ್ರಚಾರಕ್ಕಿದ್ದಾರೆ ಬಿಜಾಪುರ್ನೆ ಅವ್ರ ಬಗ್ಗೆ ನಾನು ಭಾಳ ಹೇಳ್ಬಾರ್ದನ್ ಬಿಟ್ಟಿದ್ದೆ ಅವ್ರಿಗೆ ಇವತ್ತೊಂದು ಹೇಳ ಅವ್ರ ಬಗ್ಗೆ ಏನ್ ಬ್ಯಾಡೋ ಹೇಳಬೇಕಂತ ನನಗೂ ಆಸೆ ಅದು ಏಳನೇ ತಾರೀಕು ಆದ್ಮೇಲೆ ಹೇಳಬೇಕನ್ನು ಇತ್ತೀಚಿಗೆ ಏನಾಗಿದೆ ಅಂದ್ರೆ ದೀಪಾರ ಭಾಳ ಜೋರು ಉರಿತದಲ್ಲ ಹಂಗ್ ನಡೋದ್ ನನಗೆ ಅನ್ನಿಸ್ತದ ಅವ್ರು ಮಾತು ನೋಡೋಣ ಹಂಗೆ ದಾರು ಕೊಡಿಸಿ ಶೀಘ್ರ ಹೆಂಗೆ ಮೈತದಲ್ಲ ಅದು ಹಾಗೆ ಬೈತದಂತ ಅನ್ನಿಸ್ತದ ನನಗೆ ಇಷ್ಟು ಚೆನ್ನಾಗಿ ಬಯಸಿಸ್ತಾರೆ ಬಾಜು ಇಬ್ರು ನಿಂತಿರ್ತಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಇರ್ತಾನೆ ಇನ್ನೊಬ್ಬ ಹಿರಿಯ ಸಂಸದರು ಇರ್ತಾರೆ ಅವ್ರಿಗೆ ವೇದಿಕೆ ಮೇಲೆ ಬಂದ ಮೇಲೆ ಏನು ಆಗ್ತದೋ ಗೊತ್ತಿಲ್ಲ ಆ ದಾರು ಕುಡ್ದವನು ಇಟ್ ಕೆಟ್ಟ ಬ್ಯಾಂಗಿಲ್ಲ ಚಾರ್ಪೇಟೆ ಗಡ್ರಕ್ಕಿಂತೂ ಹತ್ತದ್ದು ಬೈತಾರೆ ಇವರು ಏನು ಕೆಲವು ಜನ ಟೀಕಿ ಹಾಕ್ತಾರೆ ಇನ್ನೇನು ಮಾಡಬೇಕು ನಮಗೂ ಅನ್ನಿಸ್ತದೆ ನಾನು ಅವ್ರಿಗೆ ಅದಕ್ಕೆ ಹೇಳಿದೆ ಗಂಡಸಿದ್ರು ಹೇಳಪ್ಪ ನೀನು ಪಕ್ಷೇತರ ನಿಂದ್ರು ನಾನು ನಿಂದಿರ್ತೀನಿ ಈ ನೀನು ನನಗೆ ಅಂತಂದರೆ ನಾನು ರಾಜಕೀಯ ಬಿಡ್ತೀನಿ ಅಂತ ಹೇಳಿ ಅಂದರೆ ಅವನಲ್ಲಿ ನಿಂದರೂ ಶಕ್ತಿನೂ ಇಲ್ಲ ನಿಂದಿರ್ತೀನಿ ಅಂತ ಹೇಳ ಮುಂದೆ ಇನ್ನೂ ಮುಂದೆ ಅದು ಹೀಗೆ ಬಾರಪ್ಪ ನಾ ಮುಂದೆ ಹೋಗುದು ಬೇಡ ನಾನು ಉಳಿತಿನ ನೀ ಉಳಿತೀ ಗೊತ್ತಿಲ್ಲ ಇದು ಮುಗಿದ್ಮೇಲೆ ನಿಂದು ನಂದು ಆಗ್ಲಿ ಅಂತ ಹೇಳಿ ಕೂಡ ಹೇಳಬೇಕಾಗ ಕಡೆ ಹೇಳಿ ಹೇಳಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತ ಇವತ್ತು ನನಗೊಂದು ನೋವು ಅನಿಸ್ತದೆ ಇವ್ರ ಬಾಯಿಗೇನು ಸ್ವಲ್ಪ ಇತಿಮಿತಿ ಇದೆಯೋ ಇಲ್ಲ ಗೊತ್ತಿಲ್ಲ ಬರೇ ನಮ್ ಸುರ್ಜಿವಾಲಾ ಅವರು ಹೇಮಾ ಮಾಲಿ ಬಗ್ಗೆ ಸ್ವಲ್ಪ ಏನೋ ಅಂದಿರ್ಬೇಕು ಅಂದಿಲ್ಲೋ ಗೊತ್ತಿಲ್ಲ ಇಲೆಕ್ಷನ್ ಕಮೀಷನ್ದವ್ರು ಕೋರ್ಟ್ನವ್ರು ಎರಡು ದಿವಸ ಅವ್ರ ಬಾಯಿಗೆ ಪ್ರಚಾರಕ್ಕೆ ಬೀಗ ಹಾಕಿದ್ರು ಈ ಪುಣ್ಯಾತ್ಮ ಏನ್ ಮಾತಾಡ್ತಾರೆ ಮೆಟ್ ಅಂತ ಹೇಳ್ತಾರೆ ಇಲೆಕ್ಷನ್ ಬಾಯಲ್ಲಿ ಇವ್ ಮೆಟ್ ಅಂತಕ್ಕಂಥ ಶಬ್ದ ನನಗನ್ಸದ ಈ ಎಪ್ಪತ್ತೈದು ವರ್ಷದೊಳಗೆ ಯಾವ್ದಾರು ರಾಜಕಾರಣಿ ಉಪಯೋಗ ಮಾಡಿದರೆ ಅದು ಇವನೇ ಒಬ್ಬ ಮತ್ತಾರು ಇಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ ಇಂಥ ಮಾತು ಅದನ್ನು ಮತ್ ನನ್ನ ಮೇಲೆ ಅಪಾದನೆ ಮಾಡ್ತಾರೆ ಇಂಥ ಶುಗರ್ ಫ್ಯಾಕ್ಟ್ರಿ ಅಂತ ಶುಗರ್ ಫ್ಯಾಕ್ಟ್ರಿ ಪುಣ್ಯಾತ್ಮ ಎಪ್ಪ ಶುಗರ್ ಫ್ಯಾಕ್ಟ್ರಿ ಈ ಸಾರ್ತಿ ನುರ್ಸಿದಾವೆ ಒಂದೇ ಕಾರ್ಖಾನೆಯ ಒಂದು ಪೈಸಾ ತಿಂದಿನಂದ್ರೆ ಇವತ್ತೇ ನಾ ರಾಜಕೀಯದ ನಿವೃತ್ತಿ ಹೊಂತೀನಿ ಇಲ್ಲಾಂದ್ರೆ ನೀ ಗಣಸಿದ್ರೆ ಸಾಬೀತು ಮಾಡು ನೀ ನಿವೃತ್ತಿ ಹೊಂತೀನಿ ಇಂಥ ಮಾತ್ ಹೇಳಿ ಹೇಳಿ ಪ್ರಚಾರ ಪ್ರಿಯರಾಗ್ತಾ ಇದಾರೆ ಇವರು ಅದಕ್ಕೆ ನೀವೆಲ್ಲ ಇಂಥವ್ರಿಗೆ ಈ ಜಿಲ್ಲೆ ಎಂದೂ ಆಸ್ಪತ್ ಕೊಟ್ಟಿಲ್ಲ ಇಲ್ಲಿ ಎಷ್ಟೇ ಲೋಕಸಭಾ ಸಂಸದರಾಗ್ ಹೋದ್ರೆ ಇಂಥ ಮಾತುಗಳನ್ನು ಮಾತನಾಡಿಲ್ಲ ಶಾಸಕರಾದವರು ಮಾತನಾಡಿಲ್ಲ ನನಗನಿಸ್ತದೆ ಬಾಬು ರೆಡ್ಡಿ ತಿಂಗಳ ಬಹಳ ಚೆನ್ನಾಗಿ ಮಾತಾಡ್ತಿದ್ರು ಇವತ್ತು ಅವ್ರಕ್ಕಿಂತೂ ಹೊಲಸು ಮಾತಾಡೋರು ಯಾರು ಇರಲಿಲ್ಲ ಆದ್ರೆ ಇಂಥವ್ರು ಈ ರೀತಿ ಮಾತನಾಡಿ ಮಾತನಾಡಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದಾರೆ ಇವ್ರ ಹೆಸರು ತಗೊಂಡ್ರೆ ಕರೆಕ್ಟ್ ಹೋಗ್ತದ ಮಳೆಗಾಳಿನೂ ಬರ್ತದೆ ಅದಕ್ಕೆ ದಯಮಾಡಿ ಎಲ್ಲ ಜನರಲ್ಲಿ ನಾನು ವಿಚಾರ ಮಾಡ್ತೀನಿ ಇವತ್ತು ಬಹಳ ಬಸನ್ಗೌಡರು ವೇದಿಕೆ ಮೇಲೆ ಬೈತಾರೆ ಬೈತಾರೆ ಒಂದ್ ಕಾಲ ಇಂಥದ್ದಿತ್ತು ಅವ್ರು ಎಲ್ಲಿ ಊಟ ಮಾಡ್ತಾರೆ ಅಲ್ಲೇ ಹೊಲಸು ಮಾಡಿ ಹೋಗ್ತಾರೆ ನಾನು ಹೇಳಬಾರ್ದು ಇವ್ರು ಇವ್ರಿಗೆ ರಾಷ್ಟ್ರೀಯ ಮರು ಜನ್ಮ ಕೊಟ್ಟವ್ರು ಯಾರು ಅನ್ನೋದು ಅವ್ರ ಆತ್ಮ ಮುಟ್ಟಿ ನೋಡ್ಕೋಬೇಕು ಇವರು ಬಿಜಾಪುರ್ ಬಿಟ್ಟು ಒಂದ್ಸರ್ ತಿಂ ಇಲ್ಲೇ ಪಕ್ಕದ ಯಾವ್ದು ಇದು ಕ್ಷೇತ್ರ ಇಲ್ಲ ಅಲ್ಲಿ ಬಂದಾಗ ಏನಾಯ್ತು ಈಗ ನಾ ನಿಮಗೆ ಹೇಳ್ತೀನಿ ನಾನು ಗಂಡಿಸ್ತಾ ಇದ್ದೀನಿ ಅವ್ನು ಗಂಡಿಸಿದ್ನಪ್ಪ ನಾಳೆನೇ ನಾಳೆನೆ ನಾ ಬಿಜಾಪುರ ನಿಂದಿರ್ತೀನಿ ಈ ಚುನಾವಣೆ ಮುಗಿದ್ಮೇಲೆ ಅವನು ನಿಂದಿರ್ಲಿ ನಾನು ಅವನ್ ಕಿತ್ಲು ಒಂದು ಓಟ್ ಕಡಿಮೆ ತಗೊಂಡಪ್ಪ ಅಂತಂದ್ರೆ ನಾನು ರಾಜಕೀಯ ಬಿಡ್ತೀನಿ ಅವಾಗ ತಗೊಂಡ್ರೆ ಅವಾಗ ಬಿಡ್ಲಿ ಇವತ್ತು ನಾನು ತಿಕೋಟದಾಗೂ ಗೆದ್ದೀನಿ ಬಾಗೇವಾಡಗೂ ಗೆದ್ದಿದ್ದೀನಿ ಇನ್ನೂ ಒಂದು ಅವಕಾಶ ಆದ ಭಗವಂತ ನನಗೆ ಆಶೀರ್ವಾದ ಮಾಡಿದ್ರೆ ಬಾಗಲಕೋಟೆ ಕೂಡ ಗೆದ್ದು ತೋರಿಸ್ತೀನಿ ಅಂತೇಳಿ ಅವ್ರಿಗೆ ಹೇಳೋದಕ್ಕೆ ಇಂಥ ಎಲ್ಲ ಈ ಗೊಡ್ಡ ಮಾತಿಗೆ ನಾನು ಮಾ ತಗುವಂಥ ಮಗ ಅಲ್ಲ ಭಾಳ ಇಂಥವ್ರು ಮಾತಾಡ್ಯಾರ ಭಾಳ ಜನರು ನೋಡಿನಿ ನಾನು ಇವತ್ತು ನಾನು ನಿಮ್ಮಲ್ಲಿ ಇಷ್ಟೇ ಹೇಳ್ತೀನಿ ಇವೆರಡು ಗೊಡ್ಡಮ್ಮೆಗ್ಯಾವ ಐನಾಗ ಕಟ್ಟಬೇಕಾದ್ರೆ ಹಿಂದೂ ತಗೋತಿರೋ ಇಲ್ಲೋ ತಗೋತಿರೋ ಇಲ್ಲೋ ಹಿಂದೂದು ಈ ಬಿಜಾಪುರದ್ದು ಗೊಡ್ಡಾಗ್ಯದೇ ಇಲ್ಲ ಹಾಗಾದ ಏನಿಲ್ಲ ಬಾಗಲಕೋಟಿದ್ರು ಗೊಡಾಗಿ ಹಳಿ ಮಾತಾಗ್ಯಾರ ನೀವು ಹಿಂದೂ ಎಂಬಿನ ಕಟ್ರಿ ರಾಜು ಆಲ್ಗೂರ್ ಕಡೆ ಹಿಂಡ್ಸು ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ನಿಮ್ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನೆಲ್ಲ ವ್ಯಕ್ತಿ ಮೇಲೆ ಕೂತಿರ್ತಕ್ಕಂಥ